ANMR ನ್ಯೂಸ್ಗೆ ಸ್ವಾಗತ. ಮಾರುಕಟ್ಟೆಯಲ್ಲಿ ಕುಸಿದ ಟೊಮೆಟೊ ಬೆಲೆ, ಬೇಡಿಕೆ ಹೆಚ್ಚಿಸಿಕೊಂಡ ಹುಣಸೆ ಹಣ್ಣು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬರದ ನಾಡಿನಲ್ಲಿ ಹಸಿರು ತರಕಾರಿ ಹಣ್ಣುಗಳನ್ನು ಬೆಳೆದ ರೈತರಿಗೆ ಸಿಹಿ ಕೊಡದೆ ಕಹಿ ರುಚಿ ತೋರಿಸಿ ರೈತರ ಜೀವನದ ಬದುಕಿನಲ್ಲಿ ಈಗಾಗಲೇ ಚೆಲ್ಲಾಟವಾಡಿದ ಟೊಮೆಟೊಗೆ ಸರಿಸಮನಾಗಿರುವ ಹುಣಸೆ ಹಣ್ಣಿಗೂ ಕಹಿ ರುಚಿ ಸರದಿ ಬರಬಹುದೆಂದು ನಿರೀಕ್ಷಿಸಿದ್ದ ರೈತರಿಗೆ ಸಿಹಿ ರುಚಿ ಬಂದು ರೈತರಿಗೆ ನೆಮ್ಮದಿ ತಂದಿದೆ. ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಜಾಸ್ತಿಯಾದಾಗ ಹುಣಸೆ ಹಣ್ಣು ಬೆಲೆ ಏರುವುದು ಸಹಜ. ಟೊಮೆಟೊ ಕುಸಿದರೆ ಹುಣಸೆ ಬೆಲೆ ಕುಸಿಯುವುದು ಮಾರುಕಟ್ಟೆಯಲ್ಲಿ ವಾಡಿಕೆ. ಆದರೆ ಈ ಬಾರಿ ತದ್ವಿರುದ್ಧವಾಗಿದೆ. ಕಾರಣ, ಹುಣಸೆಕಾಯಿ ಬೆಳೆಯುವುದರಲ್ಲಿ ಜಿಲ್ಲೆಯ ಬಹುಪಾಲು ಚಿಂತಾಮಣಿ ಮತ್ತು ಪಕ್ಕದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕುಗಳು ಪ್ರಮುಖವಾಗಿದ್ದು, ಕಳೆದ 5-6 ವರ್ಷಗಳಿಂದ ಹುಣಸೆಹಣ್ಣಿಗೆ ಸರಿಯಾದ ಬೆಲೆ ಸಿಗದೆ ನಷ್ಟಕ್ಕೆ ಈಡಾಗಿರುವ ರೈತರಿಗೆ ಕಳೆದ 2 ವರ್ಷಗಳಿಂದ ಉತ್ತಮ ಫಸಲು ಜೊತೆಗೆ ಬೆಲೆ ಸಹ ಸಿಗುತ್ತಿದೆ. ಈ ಬಾರಿ ಹುಣಸೆ ಮರಗಳಲ್ಲಿ ಬಂಪರ್ ಬೆಳೆ ಕಾಣಿಸುತ್ತಿರುವುದರಿಂದ ಹುಣಸೆಕಾಯಿಯ ಬೆಲೆ ಈ ಬಾರಿ ಕಡಿಮೆ ಆಗಬಹುದೆಂದು ನಿರೀಕ್ಷಿಸಲಾಗಿತ್ತು. ಆದರೆ ಅದು ಸುಳ್ಳಾಗಿ ಪ್ರತಿ ಕ್ವಿಂಟಾಲಿಗೆ 2,000 ರುಗಳಿಂದ 5,000 ರುಗಳವರೆಗೂ ಮಾರಾಟವಾಗುತ್ತಿದ್ದರೆ, ಉತ್ತಮ ಹಣ್ಣು ಅಂದರೆ ಮಾರುಕಟ್ಟೆಯಲ್ಲಿ ಕರೆಯುವ ಕರಿಪುಲಿ ಹುಣಸೆಹಣ್ಣಿಗೆ ಬೆಲೆ ಮತ್ತಷ್ಟು ಜಾಸ್ತಿಯಾಗಿದೆ. ಈ ಬಾರಿ ಪ್ರತಿ ಕ್ವಿಂಟಾಲ್ ಹುಣಸೆಕಾಯಿಗೆ 8,000 ರುಗಳಿಂದ 11,000 ರುಗಳವರೆಗೂ ಮಾರಾಟವಾಗುತ್ತಿರುವುದು ವಿಶೇಷ. ಗ್ರಾಮಾಂತರ ಪ್ರದೇಶದಲ್ಲಿನ ರೈತರು ಮರಗಳಿಂದ ಹುಣಸೆ ಕೊಯ್ಲು ಮಾಡುವ ಕಾಯಕವನ್ನು ಈಗಾಗಲೇ 85% ಶುರು ಮಾಡಿಕೊಂಡಿದ್ದಲ್ಲದೆ, ಈಗಾಗಲೇ ಮರದಿಂದ ಹುಣಸೆಹಣ್ಣು ಕಟಾವು ಮಾಡಿ ಹುಣಸೆ ಹಣ್ಣಿನ ಒಟ್ಟು ತೆಗೆದು ಬಿಸಿಲಿಗೆ ಒಣಗಿಸಿದ ನಂತರ ಮಾರುಕಟ್ಟೆಗೆ ತರಲಾರಂಭಿಸಿದ್ದರಿಂದ ಪ್ರತಿದಿನ ಮಾರುಕಟ್ಟೆಗೆ 7,000ರಿಂದ 8,000 ಕ್ವಿಂಟಾಲ್ಗೂ ಹೆಚ್ಚು ಹುಣಸೆಹಣ್ಣು ಮತ್ತು ಕಾಯಿ ಬರುತ್ತಿದ್ದು, ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿರೂ ಹುಣಸೆ ಹಣ್ಣಿನ ರಾಶಿ ರಾಶಿ ಕಾಣಿಸುತ್ತಿದೆ. ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿಯೇ ಬೃಹತ್ ವಾಣಿಜ್ಯ ಕೇಂದ್ರವಾಗಿ ರಾಜ್ಯದ ಗಮನ ಸೆಳೆದಿರುವ ಚಿಂತಾಮಣಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಹುಣಸೆ ಹಣ್ಣಿನದೇ ಕಾರುಬಾರು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಡೆಯುವ ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಮೂಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ತುಮಕೂರು ಜಿಲ್ಲೆ ಹಾಗೂ ನೆರೆಯ ಆಂಧ್ರ ಪ್ರದೇಶದ ಕೆಲ ಜಿಲ್ಲೆಗಳಿಂದ ಹುಣಸೆಹಣ್ಣು ಮಾರಾಟಕ್ಕೆ ಬರುತ್ತಿದೆ. ನೂರಾರು ಲೋಡು ಹುಣಸೆಹಣ್ಣು ಸರಬರಾಜಾಗುತ್ತಿದೆ. ಕಳೆದ ಒಂದು ತಿಂಗಳಿನಿಂದ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ಮಾರಾಟ ಭರ್ಜರಿಯಾಗಿ ನಡೆಯುತ್ತಿದೆ. ಹುಣಸೆ ವಹಿವಾಟಿನ ದಿನದೊಂದು ಕೋಟ್ಯಾಂತರ ವಹಿವಾಟು ನಡೆಯುತ್ತಿರುವುದು ವಿಶೇಷ.
ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆ ಮಾರುಕಟ್ಟೆಗೆ ಹುಣಸೆಹಣ್ಣು ಬರತೊಡಗುತ್ತಿದ್ದಂತೆ ನೂರಾರು ಕೂಲಿ ಕಾರ್ಮಿಕರಿಗೆ ಕೆಲಸ ಸಹ ಸಿಗುತ್ತಿದೆ. ಮಾರುಕಟ್ಟೆಯ ಕಮಿಷನ್ ಏಜೆಂಟ್ ಅಂಗಡಿಗಳಿಗೆ ಬರುವ ಹುಣಸೆಹಣ್ಣನ್ನು ಅನ್ಲೋಡಿಂಗ್ ಮಾಡುವುದರಿಂದ ಹಿಡಿದು ಮತ್ತೆ ವ್ಯಾಪಾರವಾದ ನಂತರ ಅದನ್ನು ಲೋಡಿಂಗ್ ಮಾಡಲು ಚೀಲಗಳಿಗೆ ತುಂಬಿಸಿ ತೂಕ ಹಾಕಿ ಲಾರಿಗಳಿಗೆ ಲೋಡ್ ಮಾಡುವವರೆಗೂ ಒಂದಲ್ಲ ಒಂದು ರೀತಿ ಕೆಲಸದಲ್ಲಿ ಕೂಲಿ ಕಾರ್ಮಿಕರು ತೊಡಗಿರುವುದು ವಿಶೇಷ. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
3700. ಇನ್ನೂ ಸ್ವಲ್ಪ ಕಮ್ಮಿ 3000. ಒಗ್ದಿರೋದು ಅದು 2500. 80 ರೂಪಾಯಿ ಕೆಜಿ.
ಎಷ್ಟು?
120, 80.
ಅಲ್ಲಿ ಈಗ ಚೆನ್ನಾಗಿ ರೇಟ್ ಬಂದಿದೆ ಈಗ ನಿಮಗೆ.
ಹ್ಞೂ.
ಹಾಂ.